ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಗುರುವೇ ನಮೋ ನಮಃ. ಈ ರಾಘವೇಂದ್ರ ಸ್ವಾಮಿಗಳ ಅವರ ಒಂದು ಪಾದಕ್ಕೆ ಬಿದ್ದ ಮೇಲೆ ಪ್ರತಿಯೊಬ್ಬರನ್ನ ಒಂದು ಉನ್ನತಿಯೆಡೆಗೆ, ಒಂದು ಶಾಂತಿಯ ಕಡೆಗೆ ಕರೆದೊಯ್ತಾರೆ ಅನ್ನೋದು ಎಷ್ಟು ನಿಜನೋ, ಈ ಒಂದು ನಮ್ಮ ಪ್ರಮೋದ್ನವರು ಬಹಳ ಒಂದು ಐದಾರು ತಿಂಗಳಿಂದ ನನಗೆ ಕನೆಕ್ಟ್ ಆದ್ರು. ಬಟ್ ಮುಖಾಮುಖಿ ಈ ತರ ಫೇಸ್ ನಲ್ಲಿ ನಾನು ಇವತ್ತೇ ನೋಡ್ತಿರೋದು. ಡೈಲಿ ಕೂಡ ಒಂದು ಮೆಸೇಜ್ ಮಾಡಿ ನಮಸ್ಕಾರ ಅಂತೇಳಿ ಕಳಿಸ್ತಾ ಇದ್ರು, ನಾಮಲೇಖನ ಬೇಕು ಅಂತ ಹೇಳಿ ಕಳಿಸ್ತಾ ಇದ್ರು. ತುಂಬಾ ಒಂದು ಆತ್ಮ ಆಧ್ಯಾತ್ಮಿಕ ಒಂದು ಒಂದು ಮನಸ್ಸಿನ ಅಂತಹ ಒಂದು ಒಳ್ಳೆಯ ಹುಡುಗ ಪ್ರಮೋದ್ ಅವರು. ಒಂದು ಹದಿನೈದು ದಿವಸ ಹಿಂದೆ ಏನ್ ಮಾಡ್ತಾರೆ, ಒಂದು ಮೆಸೇಜ್ ಮಾಡ್ತಾರೆ, ವಾಯ್ಸ್ ಮೆಸೇಜ್ ಮಾಡ್ತಾರೆ. ಆ ಇವರೇ ನನಗೆ ಆ ಕೆಲ್ಸ ಸಿಗೋದಿದೆ, ದಯವಿಟ್ಟು ರಾಯರಲ್ಲಿ ಪ್ರಾರ್ಥನೆ ಮಾಡಿ ಅಂತೇಳಿ ಒಂದು ಒಳ್ಳೆ ಮನಸ್ಸಿನಿಂದ ಹೇಳ್ತಾರೆ. ಆಗ ನಾನು ನೂರ ಒಂದು ನೂರ ಎಂಟು ನಮಸ್ಕಾರವನ್ನ ಹಾಕ್ತಿರ್ತೇನೆ. ಅವತ್ತಿನ ಒಂದು ನೂರ ಎಂಟು ನಮಸ್ಕಾರವನ್ನ ಪ್ರಮೋದ್ಗೆ ಮೀಸಲಾಗಿಡ್ತೇನೆ. ಕಾರಣ ಅವರು ಆ ಮೊದಲನೇದಾಗಿ ಹ್ಯಾಂಡಿಕ್ಯಾಪ್ಟ್. ಸೊ ಅವರಿಗೋಸ್ಕರ ನಾವು ನಾವು ಬೇಕಾದ್ರೆ ಎಲ್ಲ ದುಡ್ಕೋಬಹುದು. ಹ್ಯಾಂಡಿಕ್ಯಾಪ್ಟ್ಗೆ ಸಿಗುವಂತಹ ಕೆಲಸ ಒಂದು ಆ ಒಂದು ಕಾಂಪಿಟೇಷನ್ ಆಗಿರುತ್ತೆ. ಅಂತದ್ರಲ್ಲಿ ಅವರ ಒಂದು ನೋಡಿ ಗುರು ರಾಘವೇಂದ್ರ ಫೋಟೋ ಕೂಡ ತೋರಿಸ್ತಾ ಇದ್ದಾರೆ. ಪ್ರಮೋದ್ ಅವರೇ,
ಆ?
ಪ್ರಮೋದ್ ಅವರೇ ನಮಸ್ಕಾರ. ನಮಸ್ಕಾರ.
ಹಾ.
ನಿಮ್ಮ ಒಂದು ಕೈ ಕೆಲಸದ ಒಂದು ಶುಭಾಶಯ ಹೇಳ್ತೇನೆ, ಕೆಲಸ ಸಿಕ್ಕಿದೆ ಅಂತೇಳಿ.
ಹೇಳಿ.
ಸೊ ಹೀಗೆ ನೀವು ಮಾಡ್ಕೊಂಡು ಹೋಗಿ, ಕೂತ್ಕೊಂಡೆ ಮಾತಾಡಿ, ಕೂತ್ಕೊಂಡೆ ಮಾತಾಡಿ, ಒಂದ್ ಕಡೆ ಕೂತ್ಕೊಂಡೆ ಮಾತಾಡಿ.
Thank you. ಆಯ್ತಾಯ್ತು.
ಸೊ ನಿಮ್ಮ ಈ ಎಕ್ಸ್ಪೀರಿಯನ್ಸ್ ಏನ್ ಅನ್ಸ್ತಾ ಇದೆ ನಿಮ್ಗೆ? ನಿಮ್ಮ ಒಂದು ಜೀವನದಲ್ಲಿ ರಾಯರು ಅಂದ್ರೆ ಏನು ಅಂತ ಸ್ವಲ್ಪ ತಿಳಿಸಿ, ನಿಮ್ಮ ಮಾತಲ್ಲಿ ತಿಳಿಸಿ.
ಇಲ್ಲ, ರಾಯರು ನನ್ ಮೇಲೆ ತುಂಬಾ ಪವಾಡ ಮಾಡಿದ್ದಾರೆ.
ಹೌದು, ಹೇಳಿ.
ಅವರ ಅನುಗ್ರಹದಿಂದ ಮನೆ ಹತ್ತಿರದಿಂದ ಕೆಲ್ಸಕ್ಕೆ ಹೋಗ್ತಿದ್ದೀನಿ ಫ್ಯಾಕ್ಟ್ರಿಯಲ್ಲಿ.
ಹಾ
ಅಲ್ಲಿ ಒಂದ್ ದಿನಕ್ಕೆ ಇನ್ನೂರು ರೂಪಾಯಿ ಕೊಟ್ಟು ಸುಸೂತ್ರ ಸಂಬಳ ಎಲ್ಲ ಕೊಡ್ತಿರ್ಲಿಲ್ಲ. ನಾ ಪ್ರತಿನಿತ್ಯ ರಾಯರೆಲ್ಲ ಕೇಳ್ತಾ ಇದ್ದೇನೆ.
ಹಾ ಹಾ
ಒಂದ್ ಐದಾರು ವರ್ಷ ಕೆಲಸ ಮಾಡಿದ್ದೀನಿ ಅಲ್ಲಿ.
ಸರಿ ಸರಿ. ಹಾ
ಅಲ್ಲಿ ಖಾಲಿ ರೂಪಾಯಿ ಸಂಬಳ ಕೊಡ್ತಿದ್ರಾ, ಮತ್ತೆ ಸ್ವಲ್ಪ ಟೈಮ್ ರಜೆ ಕೊಡ್ತೆಲ್ಲ ಮಾಡ್ತಾ ಇದ್ರು.
ಹಾ
ಕಡೆಗೆ ನಾನು ಮನೆಯಲ್ಲೇ ಟೆನ್ಷನ್ ಮಾಡ್ಕೊಂಡು ತುಂಬಾ ಮರ್ಕಿ ಎಲ್ಲ ಮಾಡಿದೆ.
ಹಾ
ಮನೆಯಲ್ಲೇ ಟೆನ್ಷನ್ ಮಾಡ್ಬೇಡ, ನಾವು ಊಟ ಮಾಡಿದ್ರೆ ನೀವು ಊಟ ಮಾಡ್ಬೋದು ಹಂಗೆಲ್ಲ ಹೇಳ್ತಿದ್ರ.
ಹೌದು ಹೌದು. ಹಾ
ಮತ್ತೆ ರಾಯರ್ ನಂಬ್ಕೊಂಡು ಅವ್ರ ಹೆಸರು ನೆನ್ಪ್ ಮಾಡ್ಕೊಂಡಿರಿ ಹೆಂಗೆ ಅಂತೇಳಿ ಯೋಚನೆ ಮಾಡ್ತಾ ಇದ್ದೆ. ಮತ್ತೆ ನಮ್ಮ ಮನೆಯಲ್ಲಿ ಪುರೋಹಿತರು ಇರ್ತಾರೆ, ಎಂತ ಫಂಕ್ಷನ್ ಅವರೇ ಬರೋದು.
ಹಾ ಹಾ ಹಾ
ಅವ್ರ ಹತ್ರ ಹಿಂಗ್ ಹಿಂಗ್ ಅಂತ ವಿಷಯ ಹೇಳಿದೆ.
ಹಾ
ನೀನು ರಾಯರ ಸೇವೆ ಮಾಡ್ತಿದ್ದೆ, ಅವ್ರ ಹತ್ರ ಬೇಡ, ಯಾವ ತರ ಬೇಡದು ಅಂತ ಗೊತ್ತಿರ್ಲಿಲ್ಲ.
ಹಾ ಹೌದು.
ನಾನ್ ಖಾಲಿ ಪೂಜೆ ಮಾಡುದು ಅಷ್ಟೇ ಅಂದೆ. ಅಡ್ಡಿಲ್ಲ, ನೀನು ದಿನ ಶ್ರೀ ರಾಘವೇಂದ್ರ ಜಪ ಮಾಡು, ಜಪ ಮಾಡಿ ರಾಯರ ಬೇಡ ಕೆಲ್ಸ ಬೇಕಂತ ಬೇಡ, ಸಿಕ್ಕೇ ಸಿಗತ್ತೆ ಅಂದ್ರ.
ಹಾ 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 ಹೌದು.
ಹ್ಮ್.
ಮತ್ತೆ ನಾನು ಜಪ ಮಾಡಕ್ ಶುರು ಮಾಡಿದ್ರ ಮೇಲೆ ನಮ್ ದೊಡ್ಡಪ್ಪನಿಗೆ ಹುಷಾರಿರ್ಲಿಲ್ಲ, ಅವ್ರನ್ನೇ ನೋಡಕ್ ಹೋಗಿದ್ ಹೋದಾಗ ಅವ್ರು ಕೇಳಿದ್ರು, ಏನು ಕೆಲ್ಸಕ್ಕೆ ಹೋಗ್ಲಿಲ್ಲ, ಕೆಲ್ಸ ಇಲ್ಲ ಅಂತ.
ಹಾ. ಹ್ಮ್.
ಮತ್ತೆ ನಮ್ಮನೆ ಹತ್ರ ಫ್ಯಾಕ್ಟ್ರಿ ಇದೆ, ಅಲ್ಲಿ ಒಳ್ಳೆ ಸಂಬಳ ಕೊಡ್ತಾರೆ, ಹೋಗಿ ಮಾತಾಡಂದ್ರ.
ಹಾ. ಹ್ಮ್.
ಹೋಗಿ ಮಾತಾಡಿದ ಕೂಡಲೇ ಲೇಡೀಸ್ ಮಾತ್ರ, ಬಾಯ್ಸ್ ಕೊಡುದಿಲ್ಲ ಅಂದ್ರ.
ಹಾ. ಹಾ ಹಾ.
ಎಂತದಾಗ್ಲಿ ಹ್ಯಾಂಡಿಕ್ಯಾಪ್ಟ್ ಅಲ್ಲ, ಒಂದ್ ಮಂತ್ ಮಾಡಿ ಅಂದ್, ಟೈಮ್ ಕೊಡಿ ನಂಗೆ ಅಂತ ಹೇಳಿದ್ರ.
ಹಾ. ಹಾ.
ಮತ್ತೆ ನಾನು ಸುಮಾರು ಯೋಚನೆ ಮಾಡಿದೆ, ಅದು ದಿನ ರಾಯರ್ ಅದೇ ಫ್ಯಾಕ್ಟ್ರಿಯಲ್ಲಿ ಕೆಲಸ ಸಿಕ್ಲಿ ಅಂತ, ಅಂದ್ರೆ ಒಳ್ಳೆ ಇತ್ತು ಕೆಲ್ಸ ಅಲ್ಲ.
ಹಾ.
ಕಡೆಗೆ ಅವರು ನೋಡುವ ಹೇಳ್ತೇನೆ ಹೇಳ್ತೇನೆ ಅಂತ ಇದ್ರ. ಮತ್ತೆ ಸುಮಾರು ಕಡೆ ದೇವಸ್ಥಾನಕ್ಕೆಲ್ಲ ಹೋಗಿದ್ದೆ ನಾನು, ಅಮ್ಮನವ್ರ ದೇವಸ್ಥಾನಕ್ಕೆಲ್ಲ.
ಹ್ಮ್.
ಅಲ್ಲಿ ಒಂದು ಅಮ್ಮನವ್ರ ದೇವಸ್ಥಾನ ಇತ್ತು ನಮ್ಮ ಮನೆ ಹತ್ರ, ವನದುರ್ಗಿ ಅಂತೇಳಿ.
ಹ್ಮ್.
ಅಲ್ಲಿ ಹೋಗಿ ಬೇಡ್ದಾಗ ಅವ್ರು ಹಾಗೆ ಹೇಳಿದ್ರು, ಅಮ್ಮನ ಹತ್ರ ಬೇಡು, ರಾಯರಲ್ಲಿ ಬೇಡು ಅಂತ.
ಹಾ. ಹಾ.
ಅಮ್ಮನಲ್ಲಿ ಬೇಡಿ ಆರತಿ ಮಾಡುವಾಗನೇ ಕಾಲ್ ಬಂತು ಕಂಪನಿದು,
ಹಾ ಹಾ. ಓ ಪರವಾಗಿಲ್ಲ. ಹಾ.
ನೀವು ಸೋಮವಾರ ಬಂದು ಮಾತಾಡಿ ಅಂತ ಹೇಳಿ ಹೇಳಿದ್ರ. ಮತ್ತೆ ಹೋಗಿ ಸೋಮವಾರದಿಂದ, ಇವತ್ತು ಶನಿವಾರ ಅಲ್ಲ, ಇವತ್ತಿನವರೆಗೆ ಕೆಲಸ ಮಾಡಿದ್ದೀನಿ.
ಹಾ.
ಇಲ್ಲಿ ಫ್ಯಾಕ್ಟ್ರಿಯಲ್ಲಿ ಖಾಲಿ ಇನ್ನೂರು ರೂಪಾಯಿ ಕೊಡ್ತಾ ಇದ್ದಾರೆ, ಅಲ್ಲಿ ಮುನ್ನೂರ ಐವತ್ತು ಕೊಟ್ಟಿದ್ದಾರೆ.
ಹಾ ಹಾ. ಹಾ.
ಹೀಗೆ ಬರುವಾಗ ಮತ್ತೆ ಜಾಸ್ತಿ ಮಾಡಿದ್ರೆ ಸಂಬಳ ಇನ್ನೂ ಜಾಸ್ತಿ ಮಾಡು ಅಂತ ಹೇಳಿದ್ದಾರೆ.
ಹಾ.
ನಾನು ಇಷ್ಟು ದಿನ ಮೊಬೈಲ್ ಅಲ್ಲೆಲ್ಲ ನೋಡ್ತಾ ಇದ್ದೀನಿ ರಾಯರ ಬಗ್ಗೆ ಪವಾಡ ಅಲ್ಲ, ನಾವು ನಮ್ಮ ಮನೇಲಿ ಆತಿಲ್ಲ, ನಮ್ ನಮ್ ಜೀವನಂಗ ಆತಿಲ್ಲ ಅಂತ ಎಣಿಸಿದ್ನಾ,
ಹ್ಮ್. ಈಗ
ಅಂತೂ ಆಯ್ತು.
ಆ, ಈ ಒಂದು Rayarabhaktha ಚಾನಲ್ ಯಾವತ್ತಿಂದ ನೋಡ್ತಿದ್ದೀರಾ?
ನಾವು ತುಂಬಾ ಟೈಮ್ ಇಂದ ನೋಡ್ತಾ ಇದ್ದೆ, ಆದ್ರೆ ನಿಮ್ ನಂಬರ್ ಎಲ್ಲ ಸಿಕ್ಲಿಲ್ಲ. ಆದ್ರೆ ಒಂದ್ಸಲಿ ನಿಮ್ ನಂಬರ್ ಹುಡುಕಿ ಕಾಲ್ ಮಾಡಿದ್ದೆಲ್ಲ, ನಾಮಲೇಖನ ಪುಸ್ತಕ ಬೇಕಂತ ಕಾಲ್ ಮಾಡಿದ್ದೆ.
ಹಾ. ಹಾ ಹಾ.
ಕಡೆಗೆ ನಾನು ಶ್ರೀರಾಮ ರಾಮಕೋಟೆ ಬರಿತಿದ್ನಲ್ಲ, ಈಗ ಸದ್ಯ ಇದೇ ಇರ್ಲಿ ಅಂತೇಳಿ ಪುಸ್ತಕ ಮತ್ತೆ ಕೇಳಲಿಕ್ಕೆ ಹೋಗ್ಲಿಲ್ಲ.
ಹೌದು. ಹ್ಮ್. ಹ್ಮ್.
ಮತ್ತೆ ಮೊನ್ನೆ ಕೆಲ್ಸ ಇಲ್ಲ ಅಂತ ಹೇಳುವಾಗ ನಿಮ್ದು ವಿಡಿಯೋ ಎಲ್ಲ ನೋಡ್ತಿದ್ನಲ್ಲ, ಎಂತದಾಗ್ಲಿ ಒಂದು ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿದೆ ನಿಮ್ಗೆ.
ಹಾ. ಹಾ. ಹೌದು ಹೌದು.
ಆಗ್ಲೇ ರಾಯರು ನಿಮ್ಗೂ ಒಳ್ಳೇದ್ ಮಾಡ್ಲಿ.
ಹೌದು.
ಹಾ,
ಅದೇ ನೀವು ಹ್ಯಾಂಡಿಕ್ಯಾಪ್ಟ್ ಅಂದ್ರೆ ನೀವೇನು, ಏನಾಗಿದೆ ನಿಮ್ಗೆ?
ನಮ್ದು ಹುಟ್ಟುವತ್ತಿಗೆ ಹಾಗೆ, ನಾವು ಅಂದ್ರೆ ಬೇಗ ಏಳು ತಿಂಗಳಿಗೆ ಹುಟ್ಟಿದ್ದ.
ಹಾ.
ಆದ್ರೆ ಈಗ ರಾಯರೆಲ್ಲ ಬೇಡಿ ನಾನು ಕಡೆಗೆ ಇದು ಆಪರೇಷನ್ ಎಲ್ಲ ಮಾಡಿ ಈಗ ಸುಮಾರಿಗೆ ನಡಿತೀನಿ. ಕೈಗೆ ಇದು ವಾಕರ್ ಬೇಕು, ಆದ್ರೂ ನಡ್ಕೊಂಡ್ ಕೆಲ್ಸ ಎಲ್ಲ ಮಾಡ್ತೀನಿ.
ಓಕೆ ಓಕೆ ಹಾ.
ಹ್ಮ್. ನಾನು ಮೊದ್ಲ ಯಾವ ದೇವ್ರನ್ನು ಭಕ್ತರಾಗಿರ್ಲಿಲ್ಲ, ಒಟ್ರಾಸಿ ಹೀಗೆ ಇದ್ದಿದ್ದೆ. ಇದು ಟಿವಿಯಲ್ಲಿ ಸುವರ್ಣ ಚಾನೆಲ್ ಅಲ್ಲಿ ಗುರು ರಾಘವೇಂದ್ರ ವೈಭವ ಬರ್ತಾ ಇತ್ತಲ್ಲ,
ಹಾ. ಹೌದು ಹೌದು. ಹ್ಮ್.
ಅವತ್ತಿಂದ ನಾನು Rayarabhaktha. ಆದ್ರೆ ನಾನೇನು ಒಳ್ಳೇದ್ ಮಾಡ್ಲಿ ಕೆಟ್ಟದ್ ಮಾಡ್ಲಿ, ಅದು ಯಾವ ಮೂಲಕ ಆದ್ರೂ ನಂಗೆ ಒಳ್ಳೇದ್ ಮಾಡಿದ್ದಾರೆ.
ಹೌದು ಹೌದು. ಹಾ.
ಸೊ
ರಾಯರ ಬಗ್ಗೆ ಹೊಗಳುದಂತೇಳಿ ಅಲ್ಲ, ಅವರು ನಿಜವಾಗಿ ಪವಾಡ ಮಾಡಿದ್ದಾರೆ.
ಹಾ, ನಿಮ್ಮ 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 ಕುಂದಾಪುರದಲ್ಲಿ ಮಠ ಉಂಟಾ?
ಇವತ್ತೆಲ್ಲ ಇಲ್ಲಿ ತೆಕ್ಕಟ್ಟೆಯಲ್ಲಿ ಇದೆ RaghavendraSwamy ಮಠ.
ಹೋಗ್ ಹೋಗ್ ಬರ್ತೀರಾ?
ಹಾ, ಹೋಗ್ ಬರ್ತೇನೆ.
ಓಕೆ ಓಕೆ,
ಆರಾಧನೆಗೆ ಹೋಗಿ ಹೋಗ್ತೇನೆ.
ಆರಾಧನೆಗೆ ಹೋಗ್ತೀರಾ? ಹಾ ಹಾ,
ಹಾ, ಮತ್ತೆ ಮನೆಯಲ್ಲಿ ರಾಯರ್ ಫೋಟೋ ಇಟ್ಕೊಂಡು ಪೂಜೆ ಎಲ್ಲ ಮಾಡ್ತೇನೆ.
ಓಕೆ. ಮತ್ತೆ ತೋರಿಸಿ, ರಾಯರು ರಾಯರ ಫೋಟೋ ತೋರಿಸಿ.
ಹಾ, ಇದು ನನ್ ರೂಮಲ್ಲಿ ಇದ್ದ ಫೋಟೋ, ದೇವ್ರ ಕೋಣೆಯಲ್ಲಿ ಬೇರೆ ಇದೆ.
ಪರ್ ಪರವಾಗಿಲ್ಲ, ತೋರಿಸಿ. ಹಾ, ರೂಮ್ದೇ ತೋರಿಸಿ. ಎಂತ ಚಂದ, ಎಂತ ಚಂದ ಉಂಟಲ್ಲ ರಾಯರು ನೋಡ್ತಾ ಇದ್ರೆ ನಮ್ಗೆ.
ಹೌದೌದು, ಅದು ಯಾರೋ ಮಂತ್ರಾಲಯಕ್ಕೆ ಹೋದವ್ರು ತಂದು ಕೊಟ್ಟದ್ ನಂಗೆ.
ನಿಮಗೆ ಕೊಟ್ಟಿದ್ದಾ?
ಹ, ಮತ್ತೆ ಒಂದು ಐದಾರು ದಿವಸದಿಂದ ಎರಡ್ ಮೂರ್ ಜನ ಮಂತ್ರಾಲಯಕ್ಕೆ ಹೋಗಿದ್ದಾರೆ. ನನಗೆ ಮುಂಚೆಯಾಗಿ ಹೇಳ್ತಾರೆ, ನಾ ಹೋಗುದಿತ್ತು, ಕಾಣಿಕೆ ಇದ್ರೆ ಕೊಡಂತ ಹೇಳ್ತಾರ.
ಹಾ ಹಾ
ಅದು ಅಲ್ಲದೆ ನಾ ಮೊನ್ನೆ ಎರಡು ದಿವಸದ ಹಿಂದೆ ಕೆಲಸ ಮಾಡುವಾಗ ನನ್ ಫ್ರೆಂಡ್ ಕಾಲ್ ಮಾಡಿದ್ದ.
ಹಾ ಹಾ ಹಾ
ಮಂತ್ರಾಲಯಕ್ಕೆ ಹೋಗಿದ್ದೆ, ರಾಯರ ಪ್ರಸಾದ ಇದೆ, ಎಲ್ಲಿ ಕೊಡುದು ಅಂತ.
ಹಾ
ನಾ ಹೇಳ್ದೆ, ನಾ ಮನೇಲಿಲ್ಲ, ಮನೇಲಿ ಕೊಟ್ಟು ಹೋಗು ಅಂತ.
ಹಾ
ಈ ಕೆಲ್ಸದ ಮಧ್ಯನೂ ರಾಯರ ಪ್ರಸಾದ ಬಂದಿದೆ ನಂಗೆ ಮಂತ್ರಾಲಯದಿಂದ.
ಹಾ, ಒಟ್ಟಲ್ಲಿ ಒಂದಲ್ಲ ಒಂದ್ ರೀತಿಲಿ ನಿಮ್ ಪ್ರಸಾದ ಬಂದ್ ಸೇರ್ತಾ ಇರ್ತಲ್ವಾ?
ಆದ್ರೂ ಅವರು ಇಷ್ಟೆಲ್ಲ ಮಾಡಿದಾರೆ ಹೇಗೂ, ಅದೆಲ್ಲ ನನ್ನ ಮನ್ಸಲ್ಲೇ ಇದೆ, ಇದು ಹೇಳ್ಕೊಳ್ಳಿಕ್ಕೆ ಯಾರು ಜನ ಇಲ್ಲಲ್ಲ,
ಹಾ,
ಯಾರು ನಂಬುದಿಲ್ಲ. ಒಟ್ರಾಸಿ ಇವನಿಗೇನು ಒಟ್ರಾಸಿ ಮಾತಾಡ್ತಾನೆ ಅಂತ ಹೇಳಿ ಎನ್ಸ್ಕೊಂತಾರ್ ಬಿಟ್ರೆ ನಿಮ್ಮಂತವ್ರಿಗೆ ಗೊತ್ತಾಗುತ್ತೆ. ರಾಯರ ಭಕ್ತರಿಗೆ ರಾಯರ ಕಷ್ಟ, ಅವ್ರು ಮಾಡು ಪ್ರ ಪವಾಡ ಎಲ್ಲ ನಮ್ಮಂತವ್ರಿಗೆ ಮಾತ್ರ ಗೊತ್ತಾಗತ್ತಲ್ಲ.
ಅದೇ ನಿಮ್ಮ ಮನ್ಸನ್ನ ಅರ್ಥ ಮಾಡ್ಕೊಂಡೆ ನಾನು ನಿಮ್ಮ ಒಂದು
ನಂಗೆ ಈ ಕೆಲ್ಸ ಆದ್ರೆ ಮುಂಚೆ ತುಂಬಾ ಜನ ಹೇಳಿದ್ರು, ಮನೆಗ್ ಕೂತ್ಕೊಂಡು ರಾಘವೇಂದ್ರ ರಾಘವೇಂದ್ರ ಅಂತ ಹೇಳಿದ್ರು ರಾಘವೇಂದ್ರ ತಂದು ಕೊಡುದಿಲ್ಲ, ನಾವ್ ಹೊರ್ಗ್ ಹೋಗ್ಬೇಕು ಇದು ಸುಮಾರೆಲ್ಲ ಹೇಳಿದಾರೆ.
ಹಾ, ಅದೇ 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 ಏನಂದ್ರೆ ಅದೇ ನಮ್ಮ ಒಂದು ಕೆಲ್ಸನ ಮಾಡ್ಕೊಂಡು ಹೋಗ್ಬೇಕು. ನಮ್ಮ ಕ್ರಿಯೆ ಎಲ್ಲದನ್ನು ದೇವ್ರ ಮೇಲೆ ಬಿಡ್ಬಾರ್ದು. ನಮ್ಮ ಪ್ರಯತ್ನ ನಾವ್ ಮಾಡ್ಬೇಕು, ಅದ್ರ ಜೊತೆಗೆ ರಾಘವೇಂದ್ರ ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕು. ಸೊ ಅವಾಗೆ ನಮ್ಗೆ ಸಕ್ಸಸ್.
ಹಾ ಹಾ
ಎಲ್ಲನೂ ಆಟ ಮಾಡಲ್ಲ, ನಮ್ಮ ಒಂದು ಪರಿಶ್ರಮ ಕೂಡ ಇರುತ್ತೆ.
ಹಾ
ಏನಂದ್ರೆ ಅವ್ರ ಆಶೀರ್ವಾದ ನಮ್ಗೆ ಬೇಕಷ್ಟೇ.
ಹಾ, ಮತ್ತೆ ಇನ್ನು ಕೆಲ್ಸ ಜಾಸ್ತಿ ಮಾಡಿದ್ರೆ ಸಂಬಳ ಜಾಸ್ತಿ ಮಾಡು ಅಂತ ಹೇಳಿದ್ದಾರೆ. ಇನ್ನು ಜಾಸ್ತಿ ಮಾಡೋ ಶಕ್ತಿ ರಾಯರ್ ಕೊಡ್ಲಿ ಅಂತ ಕೇಳ್ತೇನೆ.
ಹಾ, ತುಂಬಾ ಈ ಕೆಲ್ಸನೇ ಕೊಡ್ಸಿದ್ಮೇಲೆ ಅವ್ರಿಗೆ ಇದೆಲ್ಲ ಕಲಿಸ್ತಾರೆ ನಿಮಗೆ.
ಹಾ
ಸೊ ಖಂಡಿತ ಮಾಡ್ಕೊಂಡು ಹೋಗಿ. ಓಕೆ, ಒಳ್ಳೇದಾಗ್ಲಿ. ಹೀಗೆ ನೀವು ಚೆನ್ನಾಗಿ.
ಆಯ್ತು, ಇನ್ನೇನಾದ್ರು ವಿಷಯ ಇದ್ರೆ ಕಾಲ್ ಮಾಡ್ತೇನೆ.
ಸೊ ಹಾ, ಮಾಡಿ ಮಾಡಿ, ಪರವಾಗಿಲ್ಲ.
Thank you sir.
ಹಾ, ತುಂಬಾ ಧನ್ಯವಾದ.
ಹ್ಮ್.
ಏನಾದ್ರು ವಿಷಯ ಇದ್ರೆ ಕಾಲ್ ಮಾಡಿ ಆಯ್ತಾ?
ಕಾಲ್ ಮಾಡಿ, ದಯವಿ ನೀವು ಕಾಲ್ ಮಾಡ್ತೀನಿ. ಓಕೆ, ನಿಮ್ಗೆ ಯಾರು ಇಲ್ಲ ಅನ್ಕೋಬೇಡಿ, ರಾಯರು ಇದ್ದಾರೆ, ರಾಯರ ಜೊತೆಗೆ ನಾವು ರಾಯರ್ ಭಕ್ತರಿರ್ತೀವಿ. ಏ ಏನು ಬೇಜಾರಿಲ್ಲ, ಒಂಟಿ ಅನ್ಕೊಂಬೇಡಿ ಯಾವತ್ತುವೆ.
ಆಯ್ತಾಯ್ತು.
ಸೊ ರಾಯರ್ ಭಕ್ ಹಾ ರಾಯರ್ ಭಕ್ತರಿಗೆಲ್ಲ ಹೇಳೋದು ಅಷ್ಟೇ, ರಾಯರು ನಮ್ಗೆ ನಮ್ಗೆ ಯಾರು ಇಲ್ಲ ಅನ್ಕೊಂಡೆ, ಯಾರು ರಾ ನಮ್ಗೆ ಯಾರು ಇಲ್ಲ ಅನ್ಕೊಂಡ್ ಬರ್ತಾರೋ ಕೊನೆಗೆ ರಾಯರೇ ಗತಿ ಅಂತ ಬರ್ತಾರೆ.
ಆಯ್ತು, ನಮ್ದು ಒಂದು ಗ್ರೂಪ್ ಮಾಡೋಣ ಸರ್.
ಯಾಕ್ ಗೊತ್ತಾ? ಯಾರು ಇಲ್ಲ ಅಂದ್ಮೇಲೆ ನಮ್ಗೆ ನಾನಿದೀನಿ ಅಂತ ತೋರ್ಸ್ಕೊಳೋದು ರಾಯರು ಒಬ್ರೆ ಕೊನೆಗೆ.
ಹ್ಮ್ ಹೌದು ಸರ್, ಹೌದು.
ಅದಕ್ ಮುಂಚೆನೆ ಕೆಲವು ಕೆಲವೊಂದು ಅರ್ಥ ಮಾಡ್ಕೊಂಡು ನಾವು ರಾಯರನ್ನ ಪೂಜಿಸ್ತಾ ಹೋದ್ರೆ ನಮ್ಗೆ ಆ, ಅಜೇಯನೇ ಇರುತ್ತೆ, ಯಾವಾಗ್ಲೂ ಜಯನ ಸಿಗ್ತಾ ಇರುತ್ತೆ.
ಹ್ಮ್ ಹ್ಮ್ ಆಯ್ತು ಸರ್.
ಸೊ ತುಂಬಾ ಧನ್ಯವಾದಗಳು ಪ್ರಮೋದ್ ಕುಂದಾಪುರದಿಂದ.
ಹ್ಮ್
ಸೊ ಹೀಗೆ ನಮ್ಮ Rayarabhaktha ಬೇಜಾರಾದಾಗ್ಲೆಲ್ಲ ರಾಯರ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ, ರಾಯರ ಭಕ್ತದ್ದು. ನಿಮ್ಗೋಸ್ಕರ ಪ್ರತಿ ಗುರುವಾರ ವಿವಿಧ ಮಠವನ್ನ ತೋರಿಸ್ತಾ ಇರ್ತೀನಿ.
ಆಯ್ತು. ಹ್ಮ್
ಇದು ನಾನೊಬ್ಬನೇ ಪುಣ್ಯ ಸಂಪಾದಿಸ್ಕೊಳಕಲ್ಲ, ತಾವೆಲ್ಲರೂ ನೋಡ್ಬೇಕು, ದರ್ಶನ ಮಾಡ್ಬೇಕು ಅಂತೇಳಿ. ನಿಮ್ಮ ನೋಡಿ ಇವಾಗ ಎಲ್ಲೆಲ್ಲೂ ಹೋಗಕ್ಕಾಗಲ್ಲ ನಿಮ್ಗೆ, ನಿಮಗ್ ತೊಂದ್ರೆ ಇದೆ ಅಂತೀರಾ.
ಹೌದೌದು ಹೌದು.
ಕೆಲವರು ವಯಸ್ಸಾದವ್ರು ಇರ್ತಾರೆ, ಹೋಗಕ್ಕಾಗಲ್ಲ ಅನ್ಕೊಂಡಿ.
ಹ್ಮ್
ಕೆಲವರು ಆಫೀಸ್ ಡ್ಯೂಟಿಲಿ ಬಿಸಿ ಆಗಿ ಬಿಸಿ ಆಗಿರ್ತಾರೆ, ದೇವಸ್ಥಾನಗಳಿಗೆ ಹೋಗಕ್ಕಾಗಲ್ಲ.
ಹೌದೌದು. ಹ್ಮ್
ಅದಕ್ಕೋಸ್ಕರ ನಾನು ಕೆಲವು ಮಕ್ಕಳು ಮಕ್ಕಳು ಕೂಡ ನೋಡ್ಬೋದು, ಯಾಕಂದ್ರೆ ಪ್ರತಿ ವಾರನೂ ಅವ್ರು ನೋಡೋದ್ರಿಂದ ಪುಣ್ಯ ಸಂಪಾದಿಸ್ಕೊಬೋದು. ರಾಯರ ದರ್ಶನ ಅವರ ಒಂದು ಅವರು ನೇಮಿಸಿದ್ರನ್ನಷ್ಟೇ, ಒಬ್ಬ ಕಾಯಕ ಒಬ್ಬ ಕೆಲಸಗಾರನಾಗಿ ನನ್ನ ನೇಮಿಸಿದರೆ ನಿಮ್ಮನ್ನೆಲ್ಲ ಎಲ್ಲರಿಗೂ ರಾಯರ ದರ್ಶನವನ್ನು ತೋರಿಸೋದು ನನ್ನ ಕರ್ತವ್ಯ.
ಹೌದೌದು.
ತುಂಬಾ ಧನ್ಯಪ್ಪ, ತುಂಬಾ ಧನ್ಯವಾದ.
ಆಯ್ತಾಯ್ತು, ನಿಮ್ಗೆ ಒಳ್ಳೇದಾಗದಾಗ ರಾಯರು ನೆನ್ಪು ಮಾಡ್ಕೊಂಡ್ವಿ, ನಿಮ್ಮನ್ನು ನೆನ್ಪು ಮಾಡ್ಕೊಂಡ್ವಿ.
ಓಂ ಶ್ರೀ ಗುರುಭ್ಯೋ ನಮೋ ನಮಃ. ಶ್ರೀ ಗುರು ರಾಘವೇಂದ್ರ. ಸಿಗೋಣ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.